ದಾಖಲೆಗಳನ್ನು ಮಾಡಿದೆ ಮತ್ತು ಹೊಸ ಸಂಕಲ್ಪಗಳ ಸಾಧನೆಯತ್ತ ಸಾಗುತ್ತಿದೆ. ಕಿಮ್ಮಿ ಕಿಮ್ಮಿ ಅರೆಜೀವವಾಗುವ, ಆದರೆ ಈಗ ಅವರು ತಿಳಿಯಲ್ಲ. ಆದರೆ ಈಗ ಮನೆಗಳಲ್ಲಿ ನಲ್ಲಿ ಮತ್ತು ಹೆಣ್ಣು ಮಕ್ಕಳು ಶಾಲೆಯಲ್ಲಿ ಆವಾಸ ಒದಗಿಸುವ ಸಂಕಲ್ಪವಿತ್ತು. ನನಗಿದೆಯಲ್ಲ, ಕುಟುಂಬದ ಒಬ್ಬ ಸದಸ್ಯ ಅನಾರೋಗ್ಯಕ್ಕೆ ಒಳಗಾದರೆ ಇಡೀ ಕುಟುಂಬವೇ ಬಡತನ. ನಮ್ಮ ಅನ್ನದಾತರು, ನಮ್ಮ ರೈತರು ಸಾಲ ಕಿಸಾನ್ ಸಮ್ಮಾನ್ ನಿಧಿ ಅವರ ಗೌರವವನ್ನು ರಕ್ಷಿಸುತ್ತಿದೆ. ಏಕೆಂದರೆ ಅನ್ನದಾತನ ಹೊಲಗಳಲ್ಲಿ
ಕೆಲಸ ನೀವು ಕೇಳಬೇಕಾದ್ರೆ ನಿಮ್ಮ ಕರ್ತವ್ಯ. ಈಗ ನೀವೆಲ್ಲ ನೋಡ್ತಾ ಇದ್ರೆ ನಮ್ಮ ಸಂಕಲ್ಪ ವಿಕಸಿತ ಭಾರತ. ಎಲ್ಲ ಯೋಜನೆಗಳು ಗ್ರಾಮೀಣ ಭಾಗದಲ್ಲಿ ವಾಸವಾಗಿರ್ತಕ್ಕಂಥ ಎಲ್ಲ ಪ್ರಜೆಗೂ ಸಿಗಬೇಕು ಅಂತ ಸಂಕಲ್ಪ ಮಾಡಿ ಈ ಸಂಕಲ್ಪ ಯಾತ್ರೆ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಸಂಕಲ್ಪ ವಿಕಸಿತ ಭಾರತ. ಏನ್ ಸಂಕಲ್ಪ ಮಾಡಿದೀವಿ? ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂದ್ರೆ ನಿಮ್ಮ ಊರಲ್ಲಿ ಒಂದು ಗ್ರಾಮದಾಗಿರ್ಬೋದು ಅಥವಾ ಇಡೀ ಕರ್ನಾಟಕದಾಗಿರ್ಬೋದು ಸರ್, ಒಂದು ಫ್ಯಾಮಿಲಿಲಿ ಸರ್ ನಮ್ಮ ಹತ್ರ ಗ್ಯಾಸ್ ಇಲ್ಲ ಸರ್, ಸರ್ ನಮ್ಮ ಹತ್ರ ಸಿಲಿಂಡರ್ ಇಲ್ಲ, ನಾವಿನ್ನು ಸೌದೆ ಒಲೆಯಲ್ಲೇ ಮಾಡ್ತಾ ಇದೀವಿ, ಗ್ಯಾಸು ಸಿಲಿಂಡರ್ ತಗೊಳ್ಳೋವಷ್ಟು ಶಕ್ತಿ ನಮ್ಮ ಹತ್ರ ಇಲ್ಲ, ನಾವು ಬಡವರು ಅನ್ನೋರಿಗೆ ಉಚಿತವಾಗಿ ಸಿಲಿಂಡರ್, ಗ್ಯಾಸು, ಸ್ಟವ್ ಕೊಡೋಂತ ಒಂದು ಯೋಜನೆನೇ ಸರ್ಕಾರ. ಯಾಕೆ ಇಷ್ಟೆಲ್ಲ ಕೇಂದ್ರ ಸರ್ಕಾರ ಮಾಡ್ಕೊಡ್ತಿದೆ ಅಂದ್ರೆ ರೈತರು ಆರೋಗ್ಯವಾಗಿರ್ಬೇಕು, ರೈತ ಉಳಿಬೇಕು, ರೈತ ಅಭಿವೃದ್ಧಿ ಹೊಂದಬೇಕು ಅನ್ನೋ ಸಂಕಲ್ಪ ಪ್ರಧಾನಮಂತ್ರಿಗಳದು. ಆ ಸಂಕಲ್ಪನೆ ನಮ್ಮ ಸಂಕಲ್ಪ ವಿಕಸಿತ ಭಾರತ. ಜೊತೆಗೆ SBI bank ಇಂದ ಅಧಿಕಾರಿ ಬಂದಿರ್ತಾರೆ. ಈಗ ನೋಡಿ, ನೀವು ಬ್ಯಾಂಕ್ ಹತ್ರ ಹೋಗ್ತೀರಾ, ದಯವಿಟ್ಟು ಮಾತಾಡಬಾರ್ದಲ್ಲಿ. ಬ್ಯಾಂಕ್ ಹೋಗ್ತೀರಾ ನೀವು, ಅವ್ರು ಬಿಸಿ ಇರ್ತಾರೆ, ನೀವು ಬಿಸಿ ಇರ್ತೀರಾ. ಹೆಂಗ್ ಬಿಸಿ ಇದ್ರೆ ಹತ್ರ ಅಲ್ಲೇ ಹೋಗೋದು, ಚೆಕ್ ಹಾಕೋ ಅದಾಕ ಬಿಸಿ ಇದ್ ಬಿಡ್ತೀರಾ, ನಿಮ್ಗೆ ಯೋಜನೆ ಬಗ್ಗೆ ಗೊತ್ತಾಗಲ್ಲ. ಈಗ ಇಲ್ಲಿ ಬಂದು ನಿಂತು ನೋಡಪ್ಪ, ನಮ್ಮ ಹತ್ರ ಈ ತರ ಒಂದು ಯೋಜನೆ ಇದೆ, ಈ ತರ ಒಂದು ಹೆಲ್ತ್ ಇನ್ಶೂರೆನ್ಸ್ ಇದೆ, ಈ ತರ ಒಂದು ಕೃಷಿ ಸಾಲ ಇದೆ, ಪ್ರತಿಯೊಂದು ಹೇಳ್ತಾ ಹೋಗ್ತಾರೆ. ಏನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ವರ್ಷಕ್ಕೆ 20 ರೂಪಾಯಿ ಕಟ್ಟೋದು ನಿಮ್ಗೆ ಗೊತ್ತಿದೆಯಾ? ತುಂಬಾ ಸಿಂಪಲ್. ವರ್ಷಕ್ಕೆ 20, ವರ್ಷ 20 ಕಟ್ಟಿದ್ರೆ ನೀವೇನಾದ್ರೂ ಅಕಸ್ಮಾತ್ ಆಕ್ಸಿಡೆಂಟ್ ಅಲ್ಲಿ ಹೋದ್ರೆ ನಿಮ್ಮ ನಾಮಿನಿ ಯಾರಿಗೆ ಕೊಟ್ಟಿದ್ರೆ, ನಿಮ್ಮ ಸಿಸ್ಟರ್ ಅಥವಾ ನಿಮ್ಮ ಅವ್ರ ಮಿಸ್ಸಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವರಿಗೆ 2 ಲಕ್ಷ ರೂಪಾಯಿ ಹೋಗುತ್ತೆ. ಅಕಸ್ಮಾತ್ ಆಕ್ಸಿಡೆಂಟ್ ಅಲ್ಲಿ ಕೈ ಏನಾದ್ರೂ ಹೋಗಿ ಕೈ ವರ್ಕ್ ಆಗ್ಲಿಲ್ಲ ಅಂದಾಗ 1 ಲಕ್ಷ ಕೊಡ್ತಾರೆ. ಇನ್ನೊಂದು ಸ್ಕೀಮ್ ಇದೆ 436, ಅದು ಕೂಡ ವರ್ಷದ್ದು, ಆದ್ರೆ ಅದು ಎನಿ ಡೆತ್, ಇದರಿಂದ ಹಾರ್ಟ್ ಅಟ್ಯಾಕ್ ಆಯ್ತು, ಗಾಡಿ ಅಟ್ಯಾಕ್ ಆಯ್ತಂತೆ, ಶುಗರ್ ಜಾಸ್ತಿ ಹೋದ್ರಂತೆ, ಈ ತರದ್ ಏನೇ ಇದ್ರು ಕೂಡ ಸಿಗುತ್ತೆ. ಆಮೇಲೆ ಕೃಷಿ ಕೇಂದ್ರ, ವಿಜ್ಞಾನ ಕೇಂದ್ರ ಗೋಣಿಕೊಪ್ಪ ಅಂತ ಹೇಳಿದ್ರು, ಅಲ್ಲಿರುತ್ತೆ. ಈಗ ನೀವೆಲ್ಲ ನಿಮಗೆ ಜಮೀನು ಇರುತ್ತೆ, 1 ಎಕರೆ 2 ಎಕರೆ ಅಥವಾ ಏನೋ ಇದು ಎಲ್ಲ ಮಾಡ್ತಾ ಇರ್ತಾರಲ್ವಾ? ಯಾವತ್ತಾದ್ರೂ ನಿಮ್ಮ ಜಮೀನಲ್ಲಿ ಫಲವತ್ತತೆ ಎಷ್ಟು ಚೆಕ್ ಮಾಡಿಸಿರ್ತೀರಾ? ಮಾಡಿಸಿಲ್ಲ. ಯಾಕಂದ್ರೆ ಅದೇ ದೊಡ್ಡ ವಿಷಯ ಅಲ್ಲ ಅಂತಿರ್ತಾರ. ಇನ್ಮೇಲೆ ಮಾಡಿಸ್ಬೇಕಾದಂತ ಅವಶ್ಯಕತೆ ಇದೆ. ಮುಂಚೆ ಬಂದ್ಬಿಟ್ಟು ದನಿ ಗೊಬ್ಬರ, ಹಸು ಗೊಬ್ಬರ ಎಲ್ಲ ರೈತರು ಹಾಕ್ತಿದ್ರು, ಅವಾಗ ಒಳ್ಳೆ ಫಲವತ್ತತೆ ಇತ್ತು. ಈಗ ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ಫಲವತ್ತತೆ ಕಳ್ಕೊಂಡ್ಬಿಟ್ಟಿದೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಒಂದು ನಿಮ್ಮ ಜಮೀನಲ್ಲಿ ಒಂದು 8 ಕಡೆ ಮಣ್ಣು ತಗೊಂಡೋಗಿ KVK lab ಕೊಟ್ರೆ ಅವ್ರು ಚೆಕ್ ಮಾಡ್ಬಿಟ್ಟು, ನೋಡಿ ಸರ್, ಮುಂಚೆ ನಿಮ್ಮ ಜಮೀನಿನ ಫಲಿತಾಂಶ ಹಿಂಗಿತ್ತು, ಈಗ ಕಮ್ಮಿ ಆಗಿದೆ, ಅದಕ್ಕೆ ನೀವೇನ್ ಮಾಡ್ಬೇಕು, ಇದಾಕ್ಬೇಕು ಇದಾಕ್ಬೇಕು ಅಂತ ಎಲ್ಲ ಮೆಸೇಜ್ ಕೊಡ್ತಾರೆ. ಜೊತೆಗೆ ನಮ್ಮ ಹತ್ರ ಒಂದು ಬುಕ್ ಇರುತ್ತೆ, ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಬುಕ್ ಇರುತ್ತೆ. ಆ ಬುಕ್ ನ ಎಲ್ಲರೂ ಕೊಡ್ತೀವಿ. ಆ ಬುಕ್ ಅಲ್ಲಿ ಕೇಂದ್ರ ಸರ್ಕಾರ
ಪರೋಕ್ಷವಾಗಿ ಎಲ್ಲರಿಗೂ ವಂದನೆಗಳು.
24 ಹೊಸ ಕ್ಯಾಲೆಂಡರ್ ಇರಬೇಕು, ಬುಕ್ ಕೊಡ್ತೀವಿ. ಬುಕ್ ದಯವಿಟ್ಟು ತಗೋಬೇಕು. ತಗೊಂಡು ಮನೇಲಿ ಇದ್ದಾಗ ಅದನ್ನ ಫ್ರೀ ಓದ್ಬೇಕು. ಅಂದ್ರೆ ಫ್ರೀ ಇದ್ದಾಗ ಓದ್ಬೇಕು, ಆಗ ಗೊತ್ತಾಗುತ್ತೆ ನಿಮ್ಗೆ, ಹೋಗಿ ಈ ತರದ ಯೋಜನೆ ಮೋದಿ ಅವ್ರು ಮಾಡಿರ್ತಾರೆ, ವೆರಿ ಗುಡ್ ಅಪ್ಪ, ನಮ್ಗೆ ಗೊತ್ತಿಲ್ಲ ಗಂಟೆ ಇದು, ಇದನ್ನ ಬಳಸಬೇಕು ನಾವಿದ್ನ ಅಂತ ನಿಮಗೆ ಗೊತ್ತಾಗಲಿ ಅಂತ ಈ ತರ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ.
ಕೆದಮುಳ್ಳೂರು ವ್ಯಾಪ್ತಿಯ ಎಲ್ಲ ಪಂಚಾಯಿತಿಯ ಸರ್ವ ಜನಾಂಗ ಬಾಂಧವರೇ, ಇಂದು ಕೇಂದ್ರ ಸರ್ಕಾರದ ವತಿಯಿಂದ ಫಲಾನುಭವಿಗಳಿಗೆ ಪ್ರತಿಯೊಬ್ಬರಿಗೂ ಏನೇನು ಸೌಕರ್ಯ ಸಿಗುವ ಒಂದು ವ್ಯವಸ್ಥೆಯನ್ನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡ ಸಂದರ್ಭದಲ್ಲಿ ಇಂದಿನ ಸಭೆ ಅಧ್ಯಕ್ಷತೆಯನ್ನು ಪಂಚಾಯಿತಿ ಅಧ್ಯಕ್ಷರಾದ ಮುತ್ತಪ್ಪನವರು ವಹಿಸಿಕೊಳ್ಬೇಕಂತ ಅವರನ್ನ ಮನಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮತ್ತೊಬ್ಬರು ಉಪಾಧ್ಯಕ್ಷರಾದಂಥ ಪರಮೇಶ್ವರರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಇಲಾಖೆವಾರು ಹಾಗೂ ಬ್ಯಾಂಕಿನ ವ್ಯವಸ್ಥಾಪಕರು ಅವರುಗಳು ಸಹ ಆಗಮಿಸಿದ್ದಾರೆ. ಅವರ ಪ್ರದೀಪ್ ಫಿಶರಿ ಡಿಪಾರ್ಟ್ಮೆಂಟ್ ಮೀನು ಕೈಗಾರಿಕಾ ವತಿಯಿಂದ ಅವರು ಆಗಮಿಸಿದ್ದಾರೆ. ರೈತರಿಗೆ ಸಲಹೆಯನ್ನು ಕೊಡುವವರಿದ್ದಾರೆ. ಹಾಗೆ ಸತೀಶ್ ಎಸ್ ಆಗಮಿಸಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಿದ್ದೇನೆ. Director PS Fishery Department Ponnampet, Sachin CS, Deputy Director Fishery Department Madikeri, ಇವರಿಗೂ ಸಹ ನಾನೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. Abhishek, Branch Manager SBI Virajpet, ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಈ ಪಂಚಾಯತ್ ವ್ಯಾಪ್ತಿ ಬರುವಂತ ಎಲ್ಲ ನಿವಾಸಿಗಳಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಎಲ್ಲರಿಗೂ ಉಜ್ವಲ ಯೋಜನೆಯ ನಮಗೆ ಗ್ಯಾಸ್ ಅನ್ನು ಸಪ್ಲೈ ಮಾಡಿಕೊಡುವಂತ ಭಾರತ್ ಗ್ಯಾಸಿನ ಪ್ರವೀಣ್ ಮಾಧವರು ಸಹ ಆಗಮಿಸಿದ್ದಾರೆ. ಅವರಿಗೆ ಸಹ ನಾವೆಲ್ಲರ ಪರವಾಗಿ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಮಾಧ್ಯಮ ಮಿತ್ರರು, ಹಾಗೆ ಇಲಾಖೆಯವರು, ಒಂದೊಂದು ಅಧಿಕಾರಿಗಳು, ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಹಾಗೆ ಪಂಚಾಯಿತಿಯ ಸಿಬ್ಬಂದಿ ವರ್ಗಗಳು, ಹಾಗೆ ಮಾಜಿ ಅಧ್ಯಕ್ಷರು, ಇವರಿಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ, ಯಶಸ್ಸಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಸ್ವಾಗತ ಭಾಷಣವನ್ನ ಮುಗಿಸಲಿದ್ದೇನೆ.
ಇಲಾಖೆಯಲ್ಲಿ ಏನಾರ 1 ಲಕ್ಷ ತಗೊಂಡಿದ್ದೀರಾ ಅಂತ ಹೇಳಿದ್ರೆ, ಮೀನುಗಾರಿಕೆ ಇಲಾಖೆಗೋಸ್ಕರ 2 ಲಕ್ಷ ಸಾಲ ಪಡೆಯಲು ನೀವು ಅರ್ಹತೆಯನ್ನು ಹೊಂದಿರ್ತೀರ. ಸೊ ಹಾಗಾಗಿ ನೀವು ಇದೊಂದು ಸದಾವಕಾಶ. ನಮ್ಮ ಫಿಶರಿ ಸರ್ವೆ ಆಫ್ ಇಂಡಿಯಾದಿಂದ ಶ್ರೀಯುತ ಪ್ರದೀಪ್ ಸರ್ ಬಂದಿದ್ದಾರೆ. ಇದರಲ್ಲಿ ರೈತರು ಎಷ್ಟು ಆಸಕ್ತಿದಾಯಕರಾಗಿದ್ದಾರೆ, ಈ ಒಂದು ಯೋಜನೆಯನ್ನ ಎಷ್ಟು ಸದುಪಯೋಗ ಪಡಿಸ್ಕೊಂತ ಇದ್ದಾರೆ ಅಂತ ಹೇಳಿ ಕೇಂದ್ರ ಸರ್ಕಾರದ ನೌಕರರಾಗಿದ್ದಾರೆ, ಅವರು ಕೂಡ ಇಲ್ಲಿ ಹಾಜರಿದ್ದಾರೆ. ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ಸಾಕಷ್ಟು ಮಹಿಳೆಯರು ಇರೋದ್ರಿಂದ SHG ಅವ್ರಿಗೂ ಕೂಡ ತುಂಬಾ ಅನುಕೂಲ ಆದಂತ ಯೋಜನೆ ಇದಾಗಿದೆ. ಸಾಲಕ್ಕೆ ನೀವೇನೇ ಸ್ಟಾರ್ಟ್ಅಪ್ ಮಾಡಿ, ನೀವೊಂದು ಗುಂಪುಗಳಿರ್ತೀರಾ, ಒಂದೇನೋ ಒಂದು ನಿಮ್ಮದೇ ಆದಂತ ಒಂದು ಪದಾರ್ಥನ ನಿಮಗೆ ಮಾತ್ರ ಗೊತ್ತಿರ್ತದೆ. ಉಪ್ಪಿನಕಾಯಿ ಆಗಿರ್ಲಿ, ಒಂದು ನಾನು ಉದಾಹರಣೆಗೆ ತಗೊಳ್ಳೋವಂಥದ್ದು.
ಗ್ರಾಮಸ್ಥರೇ, ಈಗಾಗಲೇ ಮೀನುಗಾರಿಕೆ ಇಲಾಖೆಯ ವತಿಯಿಂದ ನಮಗೆ ರೈತರಿಗೂ ಯಾರೋ ಸಂಘ ಸಂಸ್ಥೆಗಳಾಗಿರಲಿ, ಯಾವ ರೀತಿ ಕೇಂದ್ರ ಸರ್ಕಾರದ ಒಂದು ಪ್ರೋತ್ಸಾಹವನ್ನ ಮುಂದಿಟ್ಟಿದ್ದಾರೆ, ನಾವು ಹೇಗೆ ಅದನ್ನು ಬಳಸ್ಕೊಳ್ಬೇಕು. ಈಗಾಗಲೇ ಹೇಳಿದ್ರು ಅವರು, ಕೆರೆನ ನೀವು ಬೇರೆ ಭೂಮಿಯನ್ನ, ಕೆರೆಯನ್ನ, ಈಗ ಮೀನುಗಾರಿಕೆಗೆ ಆದ್ರೆ ಕೆರೆಯನ್ನ ಲೀಸಿಗೆ ತಗೊಳ್ಬೇಕಾಗುತ್ತದೆ. ಕರೆಕ್ಟಾ ಸರ್?
ಹೊಸ ಕೆರೆ
ಅಂದ್ರೆ ಹೊಸ ಕೆರೆ ಮಾಡಿ ಅವ್ರು ಮೀನು ಸಾಗಾಣಿಕೆ ಮಾಡಿದ್ರೆ ಅವ್ನು ಲೀಸಿಗೆ ತಗೊಳ್ಳ, ಆ ಕೆರೆಗೆ ಮೀನು ಬಿಟ್ಬಿಟ್ಟು ಅವರು ಸಾಗಾಣಿಕೆ. ಹೊರಗಡೆ ತುಂಬಾ ಕಡೆ ಈ ತರ ನಡೀತಾ ಇದೆ. ಅದು ಸಂಘ ಸಂಸ್ಥೆಗಳು ಈ ಕೆರೆಯನ್ನ ಲೀಸಿಗೆ ತಗೊಂಡು 5 ವರ್ಷ, 10 ವರ್ಷಗಳ ಮೀನು ಮರಿಗಳನ್ನು ಬಿಟ್ಟು ಬೆಳೆಸಿ ಮಾರಾಟ ಮಾಡಿ ಅವರ ಸಂಘದ ಅಭಿವೃದ್ಧಿಯನ್ನ ಪ್ರಾರಂಭಿಗಳು ಪಡ್ಕೊಳ್ತಾರೆ. ಹಾಗೆ ಈಗ ನಾವು ಅವ್ರನ್ನ ಮತ್ತೊಮ್ಮೆ ಕೇಳಿದ್ದೀನಿ. ಈಗ ಅರ್ಜಿಯನ್ನು ಕೇಳಿದರೆ, ಅರ್ಜಿಯ ಬಗ್ಗೆ ಈಗಾಗಲೇ ಅರ್ಜಿಯನ್ನು ತಯಾರಿಸಿದ್ದೀವಿ. ಕೆರೆಗಳಿದೆ, ಕೆರೆ ಇಲ್ಲದವರಿಗೂ ಹೊಸ ಕೆರೆ ಮಾಡುವಂತ ವ್ಯವಸ್ಥೆ, ಬ್ಯಾಂಕಿನ ವ್ಯವಸ್ಥೆ ಆಗ್ಬೋದು. ಸರ್ಕಾರದ ವತಿಯಿಂದ ನೀವು ಹೇಳಿದ್ರಿ 8% ಬಡ್ಡಿ ಅಂತ, 7.5% ಅಂತ. ನೀವು ಎಷ್ಟು ಪರ್ಸೆಂಟ್ ಕೊಡ್ತೀರ ಅಂದ್ರೆ ಮಾಹಿತಿ ಕೊಟ್ರೆ ಅವರಿಗೂ ಒಂದು ಉತ್ಸಾಹ ಸಿಗ್ತದೆ, ಪ್ರೋತ್ಸಾಹ ಬರ್ತದೆ. ದೊಡ್ಡ ರೈತರಿಗೆ ಎಷ್ಟು ಇರ್ತದೆ, ಚಿಕ್ಕ ರೈತರಿಗೆ ಏನು ಫಲಾನುಭವಿಗಳು ಎಷ್ಟು ಪರ್ಸೆಂಟ್ ಬರ್ತದೆ ಅಂತ ಈ ಮಾಹಿತಿ ರೈತರಿಗೆ ಕೊಟ್ರೆ ಅವರು ಅದನ್ನ ಬೆಳೆಸ್ಕೊಳ್ಳುವ ಅಂತಂದ್ರೆ, ಒಮ್ಮೆಗೆ 7% ಹೇಳಿದ್ರೆ ಅವರ ಮನಸ್ಸು ಸ್ವಲ್ಪ ತಟಸ್ಥವಾಗ್ತದೆ. ಸಬ್ಸಿಡಿ ಇದೆ, ಸಬ್ಸಿಡಿ ಕರೆಕ್ಟ್ ಆಗಿ
ಮೀಡಿಯಾದವರೇ ಹಾಗೂ ಸಾರ್ವಜನಿಕರೇ, ಎಲ್ಲರಿಗೂ.
ನನ್ನ ನಮಸ್ಕಾರಗಳು. ಹಾಗೆ ಇವತ್ತು ನಾವಿಲ್ಲಿ ಸೇರಿರೋದು ವಿಕಸಿತ್ ಭಾರತ್ ಸಂಕಲ್ಪ ಯಾತ್ರೆಗೋಸ್ಕರ. ಈ ಯಾತ್ರೆಯ ಮೇನ್ ಉದ್ದೇಶ ಏನಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಏನೆಲ್ಲ ಸ್ಕೀಮ್ಸ್ ಇದೆ ಎಲ್ಲರಿಗೂ ತಲುಪಬೇಕು ಅನ್ನೋದು ಮೇನ್ ಉದ್ದೇಶ ಇರೋದು. ಬರೀ ನಮ್ಮ ಬ್ಯಾಂಕಿನ ಅಂತ ಏನಲ್ಲ, ಬ್ಯಾಂಕು, ಇವಾಗ ಸಿಲಿಂಡರ್ಗಳು, ಮತ್ತೆ ಈಗ ನಮ್ಮ ಫಿಶರೀಸ್ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ, ಹಾಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಬಂದಿರ್ತಾರೆ. ಸೊ ಎಲ್ಲ ಡೀಟೇಲ್ಸ್ಗಳನ್ನು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಇಲ್ಲಿ. ನಾನು SBIಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬ್ರಾಂಚ್ ಮ್ಯಾನೇಜರ್ ಆಗಿ ರೆಪ್ರೆಸೆಂಟ್ ಮಾಡ್ಕೊಂಡು ಬಂದಿದ್ದೀನಿ ವಿರಾಜ್ಪೇಟೆನ. ಸೊ ನಾನು ನಮ್ಮ ಬ್ಯಾಂಕಿನಲ್ಲಿ ಸಿಗೋ ಫೆಸಿಲಿಟೀಸ್ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ಗಳನ್ನ ಕೊಡ್ತೀನಿ ನಿಮಗೆ. ಲೋನ್ ಅಂತ ಇರುತ್ತೆ. ಮುದ್ರಾ ಲೋನ್ ಅಲ್ಲಿ ಏನಾಗುತ್ತೆ, ಯಾವುದೇ ಬಿಸ್ನೆಸ್ ಮಾಡೋದು, ಈಗ ಹೊಸದಾಗಿ ಬಿಸ್ನೆಸ್ ಮಾಡೋದೇ ಆಗಲಿ ಅಥವಾ ಎಕ್ಸಿಸ್ಟಿಂಗ್ ಬಿಸ್ನೆಸ್ ಇರಲಿ, ಅದನ್ನ ಡೆವಲಪ್ ಮಾಡೋದಕ್ಕೋಸ್ಕರ ಯಾವ್ದಾದ್ರು ಪ್ಲಾನ್ ಇದ್ರೆ ಮುದ್ರಾ ಯೋಜನೆ ಇದೆ ನಮ್ಮಲ್ಲಿ. ಮುದ್ರಾ ಯೋಜನೆಯ ಫೆಸಿಲಿಟಿ ತಗೋಬಹುದು. ಹಾಗೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ ಇದೆ. ಹೊಸ ಪ್ಲಾನ್ಗಳಿದ್ದು ಹೊಸದಾಗಿ, ಎಸ್ಪೆಷಲಿ ಸ್ಟ್ಯಾಂಡ್ ಅಪ್ ಇಂಡಿಯಾದಲ್ಲಿ ಲೇಡೀಸ್ಗೆ ಪ್ರಿಫರೆನ್ಸ್ ಕೊಡ್ತೀವಿ. 10 ಲಕ್ಷದಿಂದಲೇ ಸ್ಟಾರ್ಟ್ ಆಗುತ್ತೆ ಲೋನ್. ಸೊ ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಮಾಡಬೇಕು, ಏನಾದ್ರು ಹೊಸದಾಗಿ ಶುರು ಮಾಡಬೇಕು ಅಂತ ಪ್ಲಾನ್ ಇದ್ರೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ಗಳನ್ನ ತಗೋಬಹುದು. ಅದು ಬಿಟ್ರೆ ನಮ್ಮಲ್ಲಿ PMEGP ಅಂತ ಲೋನ್ ಇದೆ, ಪ್ರಧಾನ ಮಂತ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮ್ ಅಂತ. ಇದರಲ್ಲಿ ಅನ್ಎಂಪ್ಲಾಯ್ಡ್ ಪೀಪಲ್ ಯಾರಿದ್ದಾರೆ, ಅವರು ಹೊಸದಾಗಿ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡ್ಕೋಬೇಕು, ಹೊಸದಾಗಿ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಅದಕ್ಕೂ ಕೊಡ್ತೀವಿ. PMEGP ನಿಮಗೆ ಸಬ್ಸಿಡಿ ಸಮೇತ ಸಿಗುತ್ತೆ. ಈಗ ಹಿಂದುಳಿದ ವರ್ಗದವರು ಅಥವಾ ವಿಮೆನ್ ಕ್ಯಾಂಡಿಡೇಟ್ಸ್, ಸೊ ಅವರಿಗೆ ನೋಡ್ಬಿಟ್ಟು ಗೌರ್ಮೆಂಟ್ ಇಂದ ಸಬ್ಸಿಡಿಗಳು ಬರುತ್ತೆ. ಲೋನ್ ಅದು ಎಲ್ಲ ರೈತರಿಗೂ ನಾವು ಕೊಡ್ತೀವಿ. ನಮ್ದಿದು ಬೆಲ್ಟ್ ಬಂದು ಅಗ್ರಿಕಲ್ಚರ್ ಬೆಲ್ಟ್ ಇರುತ್ತೆ. ಹಾಗಾಗಿ KCC loan ಅಲ್ಲಿ ನಾವು 3 ಲಕ್ಷದ ತನಕ ಲೋನ್ 7%ಗೆ ಕೊಡ್ತೀವಿ. ನೀವು ಪ್ರಾಂಪ್ಟ್ ಪೇಯರ್ ಆಗಿ ಒಂದು ವರ್ಷದ ಒಳಗಡೆ ಕರೆಕ್ಟಾಗಿ ರಿನ್ಯೂವಲ್ ಮಾಡ್ಕೊಂಡ್ರೆ ನಿಮಗೆ 3% ಸಬ್ಸಿಡಿ ಬರುತ್ತೆ ಗೌರ್ಮೆಂಟ್ ಇಂದ. ಹಾಗಾಗಿ ಟೋಟಲ್ ನಿಮಗೆ ಇಂಟ್ರೆಸ್ಟ್ ಬಂದು 4% ಅಂತ ಆಗುತ್ತೆ. ಇದೇ KCC loan ನಾವು ಫಿಶರಿಗಳಿಗೂ ಕೊಡೋಕ್ಕೆ ಒಂದು ಆಪ್ಷನ್ ಇದೆ. ಸೊ ಫಿಶರಿ ಡಿಪಾರ್ಟ್ಮೆಂಟ್ ಥ್ರೂ ಬಂದ್ರೆ ನೀವು, ಸೊ ಗೌರ್ಮೆಂಟ್ ಸ್ಕೀಮ್ ಅಂಡರ್ ಅಲ್ಲಿ ಇದೇ KCC loan ನಾವು ಎಕ್ಸ್ಟೆಂಡ್ ಮಾಡ್ತೀವಿ ಅಂಡರ್ ಫಿಶರೀಸ್. JJBY, Jeevan Jyoti Bima Yojana ಹಾಗೂ ಸುರಕ್ಷಾ ಬಿಮಾ ಯೋಜನಾ ಅಂತ. ಈ ಇನ್ಶೂರೆನ್ಸ್ ಪಾಲಿಸಿ ಏನಾಗುತ್ತೆ, ನಾವು ಯಾವುದೇ ಈಗ LIC private ಎಲ್ಲೇ ಹೋದ್ರು ಒಂದು 2 ಲಕ್ಷ ಇನ್ಶೂರೆನ್ಸ್ ತಗೋಬೇಕಾದ್ರೆ ನಿಮಗೆ 2000ದಿಂದ 3000 ರೂಪಾಯಿ ಕೊಡಬೇಕಾಗುತ್ತೆ. ಅದೇ ಇನ್ಶೂರೆನ್ಸ್ ನಮ್ಮಲ್ಲಿ ಬರೀ 20 ರೂಪಾಯಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕೊಡ್ತೀವಿ 2 ಲಕ್ಷ ತನಕ. ಹಾಗೆ ಒಂದು 436 ರೂಪಾಯಿಗೆ ನಿಮಗೆ 2 ಲಕ್ಷ ತನಕ ಯಾವುದೇ ತರದ್ದು ಡೆತ್ ಆದಲ್ಲಿ ಮನೆಯವರಿಗೆ ಈ ಅಮೌಂಟ್ ಹೋಗುತ್ತೆ.
436 ಫಾರ್
105 ಆದ್ರೆ 436 ರೂಪಾಯಿ ಇಲ್ಲ. ಇದು ಒಳ್ಳೆ ಸ್ಕೀಮ್. ಪ್ರತಿಯೊಬ್ರು ನಮ್ಮಲ್ಲಿ ಇನ್ಶೂರೆನ್ಸ್ ಮಾಡ್ಕೋಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ಇನ್ಶೂರೆನ್ಸ್ ಅನ್ನೋದು ನಮ್ಮ ಭಾರತದಲ್ಲಿ ಮಾಡೋರು ಕಮ್ಮಿ, ಎಲ್ಲರಿಗೂ ಅದ್ರ ನಾಲೆಜ್ ಇರಲ್ಲ. ಸೊ ಪ್ರತಿಯೊಬ್ರು ಈ ಬೆನಿಫಿಟ್ ನ ತಗೋಬೇಕು ಅಂತ ಹೇಳ್ಬೋದು. ಇದೆ ಆಟೋ ಮ್ಯಾಂಡೇಟ್ ಕೊಟ್ಬಿಟ್ರೆ ವರ್ಷ ವರ್ಷ ನಿಮ್ಮ ಅಕೌಂಟ್ ಇಂದ ಆಟೋಮ್ಯಾಟಿಕ್ ಕಟ್ ಆಗುತ್ತೆ. ನಿಮ್ಮ ಪಾಸ್ಬುಕ್ ಅಲ್ಲಿ ಎಂಟ್ರಿ ಬರೋದೇ ಪ್ರೂಫ್ ಇರುತ್ತೆ ಮೇಡಮ್. ಅದನ್ನೇ ಕೊಟ್ಟರೆ ಸಾಕು. ನಾವೇನು ಸ್ಪೆಷಲ್ ಆಗಿ ಬಾಂಡ್ ಕೊಡಿ, ಅದು ಕೊಡಿ ಏನು ಕೇಳಲ್ಲ. ಈಗ ಬೇರೆ ಕಂಪನೀಸ್ ಎಲ್ಲ ಅದೆಲ್ಲ ಕೇಳ್ತಾರೆ, ಬಾಂಡ್ ತರಬೇಕು, ಇದು ತರಬೇಕು ಅಂತ. ನಮ್ಮ ವರ್ಷ ವರ್ಷ ಒಂದ್ಸತಿ ಕಟ್ತಾ ಹೋಗ್ತಾ ಇತ್ತು.
ವರ್ಷಕ್ಕೆ.
ನಿಮಗೆ 55 ವರ್ಷ ತನಕ.
ಎಷ್ಟು ವರ್ಷಕ್ಕೆ ಅಂತ ಕೇಳಿ, ಎಷ್ಟು ವರ್ಷಕ್ಕೆ?
ನಿರಂತರ ಕಟ್ಟಬೇಕು.
ಎಷ್ಟು ವರ್ಷಕ್ಕೆಲ್ಲ ವರ್ಷ ಈಗ
ಈಗ 55 65 ನೀವು ಏಜ್ ಹೇಳಿದ್ರಲ್ಲ.
ಹೌದು, ಆ ವಯಸ್ಸಿನ ತನಕ ಕಟ್ತಾ ಹೋಗೋದು. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನನಗೆ 30 ವರ್ಷ ಅನ್ಕೊಳ್ಳಿ. ಸೊ ನಂದು ಇವಾಗ ಒಂದು 55 ವರ್ಷ ತನಕ ಕಟ್ ಆಗ್ತಾ ಹೋಗುತ್ತೆ, ಆಮೇಲೆ ನಿಲ್ಲುತ್ತೆ.
ಅದ್ರ ಲಿಮಿಟ್ ಎಷ್ಟು?
ವರ್ಷ ಆಗಿರುತ್ತೆ ಅವರಿಗೆ. ಸೊ ವರ್ಷಕ್ಕೆ 20 ರೂಪಾಯಿ ತಗೋತೀವಿ. ಆ ತರ 5 ವರ್ಷ ತಗೋತೀವಿ. ಆಮೇಲೆ 55 ಒಂದು ಕಟ್ ಆಫ್ ಲಿಮಿಟ್ ಇದ್ರೆ 55ನೇ ವರ್ಷ.
ಎಲ್ಲರಿಗೂ ನಮಸ್ಕಾರ. ಹಾಗೆಯೇ ಇವತ್ತಿನ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅದರ ಪ್ರಯುಕ್ತ ಇವತ್ತಿನ ಕಾರ್ಯಕ್ರಮವನ್ನು ನಮ್ಮ ಕೆದಮುಳ್ಳೂರು ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ ಇವತ್ತು ಏರ್ಪಡಿಸಿದಾಗ ಅದಕ್ಕೆ ಇವತ್ತು ಅಧ್ಯಕ್ಷತೆಯನ್ನು ನಮ್ಮ ಪಂಚಾಯತ್ ಅಧ್ಯಕ್ಷರಾದ ಚಪ್ರಿ ಉತ್ತಪ್ಪನವರು ವಹಿಸಿಕೊಂಡಿದ್ದಾರೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಮೀನುಗಾರಿಕೆ ಇಲಾಖೆಯವರು ಆಗಮಿಸಿದ್ದಾರೆ, ಅವರಿಗೂ ವಂದನೆ ಹೇಳುತ್ತಾ, ಹಾಗೆಯೇ ನಮ್ಮ ಬ್ಯಾಂಕ್ ಸಿಬ್ಬಂದಿಗಳು ಅವರು ಆಗಮಿಸಿದ್ದಾರೆ. ಹಾಗೆ ರೈತರಿಗೆ ಇವತ್ತಿನ ಕೆಲವು ಉಪಯುಕ್ತ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆ ಇವತ್ತು ಕೇಂದ್ರ ಸರ್ಕಾರದ ಏನೆಲ್ಲ ಯೋಜನೆಗಳು ಯಾವ ಯಾವ ಫಲಾನುಭವಿಗಳಿಗೆ ಯಾವ ರೀತಿಯಲ್ಲಿ ಮುಟ್ಟುತ್ತದೆ ಅಂತ ಹೇಳುವಂಥದ್ದು ಕೆಲವರಿಗೆ ಇನ್ನೂ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಾಗಿದೆ. ಹಾಗೆ ಅದನ್ನ ವಿವರಿಸಕ್ಕಾಗಿ ಇವತ್ತೊಂದು ಎಲ್ಲ ಗ್ರಾಮ ಮಟ್ಟದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿನ ತಲುಪಬೇಕು, ಗ್ರಾಮ ಪಂಚಾಯತಿ ಗ್ರಾಮಸ್ಥರಿಗೆ ಅದರ ಫಲಾನುಭವಿಗಳಿಗೆ ಅದರ ಯೋಜನೆ ಮುಟ್ಟಬೇಕು, ಹಾಗೇನೆ ಯಾರಿಗೆ ಆ ಫಲಾನುಭವಿಗಳು ಇದ್ದಾರೆ ಅವ್ರನ್ನ ಆಯ್ಕೆ ಮಾಡುವಂಥದ್ದು ಆಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ದೇಶದಾದ್ಯಂತ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮುಖಾಂತರ ಆ ಜನರನ್ನು ಮುಟ್ಟುವಂತ ಒಂದು ಕಾರ್ಯಕ್ರಮವನ್ನ ಕೇಂದ್ರ ಸರ್ಕಾರದ ಮೋದಿಜಿಯವರು ಅದನ್ನ ನಮ್ಮ ಗ್ರಾಮೀಣ ಮಟ್ಟದ ಒಂದು ಸಮಸ್ಯೆಗಳನ್ನು ಅರಿಯುವುದರ ಮುಖಾಂತರ ಆ ಯೋಜನೆಯನ್ನು ರೂಪಿಸಿಬಿಟ್ಟು ಇವತ್ತು ಎಲ್ಲ ಒಂದು ಫಲಾನುಭವಿಗಳನ್ನಾಗ್ಬೋದು, ಅಲ್ಲ ಈಗ ರೈತರನ್ನಾಗಿರ್ಬೋದು, ಅಧಿಕಾರಿಗಳನ್ನು ಎಲ್ಲ ನೀವು ಗ್ರಾಮ ಮಟ್ಟದಲ್ಲಿ ಹೋಗ್ಬಿಟ್ಟು ಅದರ ಏನು ಸಮಸ್ಯೆ ಇದೆ ಅಂತ ಅರಿತುಕೊಂಡು ನಮಗೆ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಈ ಯೋಜನೆ ಹಮ್ಮಿಕೊಂಡು ನಮ್ಮ ಅಧಿಕಾರಿಗಳ ಮುಖಾಂತರ ಈ ಯೋಜನೆ ಆ ಫಲಾನುಭವಿಗಳು ತಲುಪುವಂತಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀವಿ. ನಮ್ಮ ಮಹಿಳೆಯರಿಗಾಗಿ, ಅವಳ ಮಹಿಳೆಯರ ಉತ್ತೇಜನಕ್ಕಾಗಿ ಈ ಗ್ಯಾಸ್, ಉಚಿತ ಗ್ಯಾಸ್ ವಿತರಣೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಗ್ರಾಮದಲ್ಲಿ, ಗ್ರಾಮ ಮಟ್ಟದಲ್ಲಿ ಮಹಿಳೆಯರನ್ನ ಆಯ್ಕೆ ಮಾಡುವುದರ ಮುಖಾಂತರ ಅವರ ಸ್ವಾವಲಂಬಿ ಬದುಕಿಗೆ ಒಂದು ಯೋಜನೆಯನ್ನು ರೂಪಿಸುವಂತ ಒಂದು ಕಾರ್ಯಕ್ರಮದಲ್ಲಿ ಈ ಗ್ಯಾಸ್ ವಿತರಣೆ ಅಂತ ಒಂದು ಇದೆ, ಉಚಿತ ಗ್ಯಾಸ್ ವಿತರಣೆ. ಹಾಗೇನೆ ನಮ್ಮ ಕೆದಮುಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 131 ಫಲಾನುಭವಿಗಳು ಈಗಾಗಲೇ ಅದರ ಪ್ರಯೋಜನ ಪಡೆದಿದ್ದು, ಇವತ್ತು ಹಾಗೇನೆ ಒಂದು 13 ಫಲಾನುಭವಿಗಳು ಇವತ್ತು ಆ ಆಯ್ಕೆ ಆಗಿದ್ದಾರೆ. ಹಾಗೆಯೇ ಇವತ್ತು ಅವರಿಗೆ ವಿತರಣೆಯೂ ಆಗ್ತದೆ. ಹಾಗೆ ಆ ಪಡೆದಂಥ ಫಲಾನುಭವಿಗಳಿಗೂ ಅವ್ರು ಎಷ್ಟು ಖುಷಿ ಪಡ್ತಿದ್ದಾರೆ ಅಂದರೆ, ಯಾಕೆಂದರೆ ಆ ಸಬ್ಸಿಡಿ ಕೊಡುವುದರ ಮುಖಾಂತರ ಅವರ ಒಂದು ಸ್ವಾವಲಂಬಿ ಬದುಕಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಮೆಚ್ಚುವಂಥ ವಿಚಾರನೇ. ಹಾಗೆಯೇ ಆ ಪಡೆದಂಥದ್ದು ಈಗ ಇನ್ನೂ ಕೆಲವು ಇಲಾಖೆಗಳಲ್ಲಿ ಈಗ ಅಧಿಕಾರಿಗಳು, ದಯವಿಟ್ಟು ನಾವು ಹೇಳ್ತಿದ್ವಿ, ಆಗಲೇ ಅವ್ರು ಹೇಳ್ದಂಗೆ ಕೆಲವರು ಅಧಿಕಾರಿಗಳು ಕೆಲವು ಯೋಜನೆಗಳನ್ನ ಜನಸಾಮಾನ್ಯ ಮುಟ್ಟಿಸೋದ್ರಲ್ಲಿ ವಿಫಲ ಆಗಿದ್ದಾರೆ ನಾವು ಹೇಳ್ತಿದ್ವಿ. ಯಾಕೆಂದ್ರೆ ನೀವು ಕರೆಕ್ಟ್ ಆದ ಮಾಹಿತಿ ಕೊಡೋದಿಲ್ಲ, ಹೋದ್ರೆ ರೆಸ್ಪಾಂಡ್ ಮಾಡೋದಿಲ್ಲ. ಆ ಥರ ಅಂತಂದ್ರೆ ಕೆಲವು ಎಲ್ಲ ಸರ್ಕಾರ ಕೊಟ್ಟರು ಆ ಫಲಾನುಭವಿಗಳು ತಲುಪೋಕಿಲ್ಲ. ಆ ಥರ ಈ ಅಧಿಕಾರಿಗಳ ಕೆಲವು ಎಲ್ಲರಲ್ಲ, ಕೆಲವು ಅಧಿಕಾರಿಗಳ ದುರ್ವರ್ತನೆಯಿಂದ ಈ ಸರ್ಕಾರದ ಯೋಜನೆಗಳು ಆ ಫಲಾನುಭವಿ ಮುಟ್ಟುವಂತ ಆಗಿದೆ. ಈಗ ಈಗ ನೀವೆಲ್ಲ ಬಂದಿದ್ದೀರಾ, ನಿಮ್ಮಂತ ಸಹಕಾರ ಕೊಡೋ ಒಂದು ಗುಣಗಳು ಇರೋದ್ರಿಂದ ನೀವು ಇಲ್ಲಿ ಬಂದಿದ್ದೀರ ಅಷ್ಟೇ. ಇಲ್ಲಾಂದ್ರೆ ನೀವು ಬರ್ತಿದ್ದಿಲ್ಲ. ಯಾಕೆಂದ್ರೆ ನಿಮಗೆ ಆ ಕೊಡೋ ಯೋಜನೆ ಕೊಡೋದು ಬೇಡ ಅಂತ ಹೇಳಿದ್ರೆ ನೀವು ಬರ್ತಿದ್ದಿಲ್ಲ. ಹಾಗೆಯೇ ಬಂದಿದ್ದೀರಾ. ಇನ್ನು ಮುಂದೆ ನಮ್ಮ ಗ್ರಾಮೀಣ ಭಾಗದಿಂದ ಬರುವಂಥ ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಆದಷ್ಟು ನೀವು ಕೋಪರೇಟ್ ಮಾಡಿಕೊಂಡು ಅವರಿಗೆ ಆ ಯೋಜನೆ ತಲುಪುವಲ್ಲಿ ನಿಮ್ಮ ಯಶಸ್ವಿ ಪಾತ್ರನೇ ಆಗಬೇಕು. ಯಾಕಂದ್ರೆ ಫಲಾನುಭವಿಗಳು ಕೆಲವು ಈಗ ನಮ್ಮಲ್ಲಿ ಒಂದು ಗ್ಯಾಸ್ ಬಗ್ಗೆ ನಾನು ಒಂದು ಎರಡು ಮಾತಾಡಬೇಕಾಗಿದೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಕೆಲವು ಇಲಾಖೆ ವತಿಯಿಂದ ಏನಾದ್ರು ಒಂದು ನಮ್ಮ ಯೋಜನೆ ಈಗ ನಮ್ಮ ಗ್ರಾಮ ಪಂಚಾಯತ್ ಮಟ್ಟದ ಎಲ್ಲ ಒಂದು ಹಂತಕ್ಕೆ ತಗೊಂಡ್ಬಿಟ್ಟು ಇವತ್ತು 141 44 ಕುಟುಂಬಗಳಿಗೆ ನಮ್ಮ ಗ್ರಾಮದಲ್ಲಿ ನಾವೊಂದು ಯೋಜನೆ ಕೊಡುವಲ್ಲಿ ಯಶಸ್ವಿಯಾಗಿದ್ದಿದ್ದು.
ಪರಮೇಶ್, ಕೆಲವರಿಗೆ ಅರ್ಥ ಆಗೋದಿಲ್ಲ.
ಅದಕ್ಕೆ ನಮ್ಮ ಮೂರ್ನಾಡಿನ ಭಾರತ್ ಗ್ಯಾಸ್ ಮಾಲೀಕರು ಶತಾಯಗತಾಯ ಪ್ರಯತ್ನ ಮಾಡಿದ್ದಾರೆ ಅಂತ ನಾವು ಹೇಳಕ್ಕೆ ಈ ಸಭೆ ಮುಖಾಂತರ ಇಚ್ಛಿಸ್ತೇನೆ. ಯಾಕೆಂದ್ರೆ ಅವರ ಪ್ರಯತ್ನನೇ ಅಷ್ಟಿದೆ. ಯಾಕೆಂದ್ರೆ ಕೆಲವು ದಾಖಲಾತಿ ಕೊರತೆ ಅಂತ ಸಿಕ್ಕಾಪಟ್ಟೆ ಇತ್ತು, ಅದನ್ನೆಲ್ಲ ಹ್ಯಾಂಡಲ್ ಮಾಡಿಬಿಟ್ಟು ಕೊಡುವಂಥದ್ದು ಅವರು ಹೆಚ್ಚಿನ ಮುತುವರ್ಜಿಗೆ ತಗೊಂಡು ಆ ಕೆಲಸನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಎಲ್ಲ ಫಲಾನುಭವಿಗಳು ಇನ್ನೂ ಹೆಚ್ಚಿನ ಯೋಜನೆಗಳಿದ್ದಾವೆ. ಆ ಯೋಜನೆಗಳಲ್ಲೂ ನೀವು ಭಾಗಿಯಾಗಿ ನಿಮ್ಮ ಯೋಜನೆಗಳನ್ನು ಪಡೆಯುವ ಮುಖಾಂತರ ನೀವು ಸ್ವಾವಲಂಬಿ ಬದುಕು ರೂಪಿಸಲು ಯಶಸ್ವಿ ಆಗ್ಬೇಕಂದ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಏನಾದರೂ ಅವ್ರು ತಪ್ಪು ಮಾಹಿತಿ ಏನಾದರೂ ಕೊಡುವಂತ ಇದ್ರೆ ನಮಗೂ ತಿಳಿಸಿ. ನಾವು ಜನಪ್ರತಿನಿಧಿಗಳು ನಿಮಗೆ ಸಪೋರ್ಟ್ ಆಗಿ ನಾವು ನಿಂತ್ಕೊಳ್ತೀವಿ. ಯಾಕೆಂದ್ರೆ ಕೆಲವು ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ಕೊಡದೆ ಕಳಿಸ್ಬಿಡ್ತಾರೆ. ಪಾಪದವ್ರಿಂದ ಇರೋದಕ್ಕೆ ಸ್ವಲ್ಪ ನೆಗ್ಲಿಜೆನ್ಸಿ ಇರ್ತದೆ ಕೆಲವು ಜಾಗದಲ್ಲಿ.
ನಾನೇ ಹೇಳ್ತಿರೋದು, ನಿಮಗೆ ಓಡಾಡಕ್ ಕಷ್ಟ ಆಗುತ್ತೆ. Aadhaar card, bank passbook xerox ಮತ್ತೆ RTC ಇದೆ, KYC. KCC ಲೋನಿಗೆ ಈಗ ಆನ್ the spot ಕೊಡ್ಬೋದು. ನಾವೇ ಕಲೆಕ್ಟ್ ಮಾಡ್ಕೊಂಡು NDMA ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಆ ವ್ಯವಸ್ಥೆಗಳನ್ನ ನಮ್ಮ ಕೇಂದ್ರ ಇದೆ, ಅಲ್ಲಿ ಸಹ ಪಡ್ಕೊಳ್ಬೋದು. ಯಾವ ರೀತಿ ಅರ್ಜಿಯನ್ನು ಪಡ್ಕೊಳ್ಬೇಕು, ಯಾವ ರೀತಿ ಮುಂದುವರಿಸಬೇಕು ಅಂತ ಕುಲವಂಶಕ್ಕೆ ಪರಿಚಯ ಮಾಡಿಕೊಟ್ಟಂತ
ಕೊಡೋದಿದ್ರೆ ನಮ್ಮ ಗ್ರಾಮವನ್ನಿಗೆ ತಗೊಂಡು ಒಂದು ಆದಷ್ಟು ಬೇಗ ತಂದು ಕೊಡಿ, ನಾವು ಕಲೆಕ್ಟ್ ಮಾಡಿ ಆ ಇಲಾಖೆಗೆ ತಲುಪಿಸೋ ಕೆಲಸ ನಾವು
ಸುರೇಶ್ ಅವರು.
ಕೊಡಿ. ಹಿಂಗೆ
Soumya TU.
Gowramma H. Chidananda Mohi.
ಇಲ್ಲಿ ಪೋಸ್ ಕೊಡಿ ಇಲ್ಲಿ.
Suma PS. Rukmini B. Saraswati KA. Chandrika TD.
ನಿಮಗೆ ಸಿಲಿಂಡರ್, ಸ್ಟವ್ ಎಲ್ಲ ನೀವು
ಕೊಡ್ತೀವಿ ಹೊರಗಡೆ.
ಹೊರಗಡೆ ಕೊಡ್ತೀವಿ. ದಯವಿಟ್ಟು ಅದನ್ನ ನೀವು ಕಲೆಕ್ಟ್ ಮಾಡಿದ್ರೆ ಗಾಡಿ ಮಾಡ್ಕೊಂಡು ತಗೊಳ್ಬೇಕಾಗುತ್ತದೆ. ಮನೆ ಮನೆಗೆ ತಲುಪಿಸ.
ನನ್ನ ಮೊಬೈಲ್ ತೆಗೆ ಒಂದು.
ಇಲ್ಲಿಂದ ಅಲ್ಲಿಗೆ ಪೊನ್ನಂಪೇಟೆ ಭಾಳ ದೂರ ಆಗುತ್ತೆ.
ಈ ಕಡೆ ತೆಗೀರಿ.